ಪ್ರತಿಧ್ವನಿಯ ವೀಕ್ಷಕರಿಗೆ ನಮಸ್ಕಾರ. ಬಾಲಿವುಡ್ ನಟ ಅಮೀರ್ ಖಾನ್ ಕಳೆದ ಗುರುವಾರ ಮುಂಬೈನಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿ ಬೀದಿಗಳಲ್ಲಿ ಮೈಮೇಲೆ ಒಂದರ ಮೇಲೊಂದು ಅಂಗಿ, ಕೆದರಿದ ಕೂದಲು, ಮುಖ ಕಾಣದಷ್ಟು ಗಡ್ಡ, ಮೀಸೆ ಬಿಟ್ಟು ಮೈಮೇಲೆ ಕೊಳೆ ತುಂಬಿದ ಭಿಕ್ಷುಕನ ರೀತಿಯಲ್ಲಿ ಒಬ್ಬ ವ್ಯಕ್ತಿ ತಿರುಗಾಡಿದ ಸುದ್ದಿಗಳು ಹರಿದಾಡಿದವು. ಬೀದಿಯಲ್ಲಿ ತಿರುಗಾಡಿದ ಈ ವ್ಯಕ್ತಿಯನ್ನ ಯಾರೂ ಸಹ ಗುರುತಿಸಲಿಲ್ಲ. ಭಿಕ್ಷುಕನೋ ಮಾನಸಿಕ ಅಸ್ವಸ್ಥನೋ ಹುಚ್ಚನೋ ಇರಬೇಕೆಂದು ಸಮೀಪಕ್ಕೂ ಜನರು ಹೋಗಲಿಲ್ಲ. ಆದರೆ ಯಾವಾಗ ಈ ವ್ಯಕ್ತಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಸಮೇತ ಪೋಸ್ಟ್ ಮಾಡಲಾಯಿತು, ಆಗ ಅಭಿಮಾನಿಗಳು ಅಯ್ಯೋ ಕಣ್ಮುಂದೆ ಹೋದ್ರೂ ಗುರುತಿಸಲಾಗಲಿಲ್ಲ ಅಂತ ಚಡಪಡಿಸಿದ್ದಾರೆ. ಮುಂಬೈನಲ್ಲಿ ಗುಹಮಾನಿಯಂತೆ ಧರಿಸಿರುವ ವ್ಯಕ್ತಿಯನ್ನು ತೋರಿಸುವ ವೈರಲ್ ವಿಡಿಯೋ ಅದು ಅಮೀರ್ ಖಾನ್ ಎಂಬ ವದಂತಿಯನ್ನು ಹುಟ್ಟುಹಾಕಿದೆ. ಆದರೆ ಆ ವ್ಯಕ್ತಿ ಅಮೀರ್ ಖಾನ್ ಅಲ್ಲ ಎಂದು ನಟನ ಆಪ್ತ ಮೂಲವೊಂದು ದೃಢಪಡಿಸಿದ್ದು, ಈ ಹೇಳಿಕೆಯನ್ನು ಸುಳ್ಳು ಎಂದು ತಳ್ಳಿಹಾಕಿದ್ದಾರೆ. ಅಮೀರ್ ಖಾನ್ ಪ್ರಸ್ತುತ ತಮ್ಮ ಮುಂಬರುವ ಚಿತ್ರ ಸಿತಾರೆ ಜಮೀನ್ ಪರ್ ಮೇಲೆ ಗಮನ ಹರಿಸಿದ್ದಾರೆ. ಡಿಸೆಂಬರ್ 25ರಂದು ಬಿಡುಗಡೆಯಾಗಲಿದೆ. ಅಮೀರ್ ಖಾನ್ ಅವರ ನಿಕಟ ಮೂಲವು ಪರಿಸ್ಥಿತಿಯನ್ನು ತ್ವರಿತವಾಗಿ ಸ್ಪಷ್ಟಪಡಿಸಿದೆ, ವದಂತಿಗಳಿಗೆ ವಿಶ್ರಾಂತಿ ನೀಡಿದೆ. ಇಟಿ ನೌಗೆ ಹತ್ತಿರವಿರುವ ಮೂಲವೊಂದು ದೃಢಪಡಿಸಿದೆ, ಗುಹಮಾನಿಯಂತೆ ವೇಷಭೂಷಣದಲ್ಲಿ ಮುಂಬೈನ ಬೀದಿಗಳಲ್ಲಿ ತಿರುಗಾಡುತ್ತಿರುವ ವ್ಯಕ್ತಿ ಅಮೀರ್ ಖಾನ್ ಅಲ್ಲ. ಅಂತಹ ಯಾವುದೇ ಹೇಳಿಕೆಗಳನ್ನು ದಯವಿಟ್ಟು ನಂಬಬೇಡಿ, ಏಕೆಂದರೆ ಅವೆಲ್ಲವೂ ಸುಳ್ಳು. ಅಂತಹ ಯಾವುದೇ ಸಾಹಸದಲ್ಲಿ ನಟನು ಭಾಗಿಯಾಗಿಲ್ಲ ಎಂದು ಹೇಳಲಾಯಿತು. ಅವರು ಗುಹಾನಿವಾಸಿ ವೇಷಭೂಷಣದಲ್ಲಿ ಹಿಂದಿನ ವ್ಯಕ್ತಿ ಎಂಬ ಕಲ್ಪನೆಯನ್ನು ತಳ್ಳಿಹಾಕಿದ್ದರು. ಅಮೀರ್ ಖಾನ್ ಅವರ ಪ್ರಸ್ತುತ ಮುಂಬರುವ ಯೋಜನೆಗಳ ಬಗ್ಗೆ ವದಂತಿ ಹರಡುತ್ತಿರುವಾಗ ಅಮೀರ್ ಖಾನ್ ತಮ್ಮ ವೃತ್ತಿಪರ ಬದ್ಧತೆಗಳಲ್ಲಿ ನಿರತರಾಗಿದ್ದಾರೆ.
ಸೂಪರ್ ಸ್ಟಾರ್ ಪ್ರಸ್ತುತ ಸಿತಾರೆ ಜಮೀನ್ ಪರ್ನ ಥಿಯೇಟ್ರಿಕಲ್ ಬಿಡುಗಡೆಗೆ ತಯಾರಿ ನಡೆಸುತ್ತಿದ್ದಾರೆ. ಮುಂಬರುವ ಚಿತ್ರ ಡಿಸೆಂಬರ್ 25ರಂದು ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಲಿದೆ. ಈ ಚಿತ್ರದಲ್ಲಿ ಜೆನೆಲಿಯಾ ದೇಶ್ಮುಖ್ ಜೊತೆಗೆ ಪ್ರಮುಖ ಪಾತ್ರದಲ್ಲಿ ಅಮೀರ್ ಖಾನ್ ಕಾಣಿಸಿಕೊಂಡಿದ್ದಾರೆ ಮತ್ತು ಇದು ಅಭಿಮಾನಿಗಳಲ್ಲಿ ಗಮನಾರ್ಹ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.